ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೇನೆ. ಈ ರೀತಿ ಹಾಗಲಕಾಯಿ ಪಲ್ಯ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗುತ್ತೆ, ಒಂದು ಚೂರು ಕೂಡ ಕಹಿ ಅನ್ನೋದು ಇರೋದಿಲ್ಲ. ಬನ್ನಿ ಅದು ಯಾವ ರೀತಿ ಅಂತ ಮಾಡಿಕೊಂಡು ತಿನ್ನೋಣ ಅಂತ. ತುಂಬ ರುಚಿಯಾಗುತ್ತೆ. ರೊಟ್ಟಿ, ಚಪಾತಿ, ಸೈಡಿಗೆ ರೈಸ್ ಜೊತೆಗೆ ಕೂಡ ತಿನ್ಬೋದು. ಇಲ್ಲಿ ನಾನು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಗಲಕಾಯಿನ ತೊಗೊಳ್ಳಿ. ಇಲ್ಲಿ ಯಾವುದೇ ರೀತಿ ಮೇಲೆ ಇರುವಂಥ ಕಹಿಯನ್ನು ತೆಗೆಯೋದಿಲ್ಲ ಮತ್ತು ಒಳಗಡೆ ಇರುವಂಥ ಬೀಜ ಕೂಡ ತೆಗಿತಾ ಇಲ್ಲ. ಡೈರೆಕ್ಟಾಗಿ ಕಟ್ ಮಾಡಿ ಹುರಿತಾ ಇರೋದು ನೋಡ್ತಿರ್ಬೋದು. ಈ ರೀತಿ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರಿಬೇಕಾಗತ್ತೆ ಸ್ನೇಹಿತರೆ. ಹಸಿ ವಾಸನೆ ಹೋಗೋ ತನಕ ನಾವು ಹುರಿಬೇಕಾಗತ್ತೆ. ಹುರಿಯೋದ್ರಿಂದ ತುಂಬ ಚೆನ್ನಾಗಿ ಕಹಿ ಎಲ್ಲ ಹೋಗ್ಬಿಡುತ್ತೆ, ಒಂದು ಚೂರು ಕೂಡ ಕಹಿ ಅನ್ನೋದು ಇರಲ್ಲ. ನಾವು ಒಬ್ಬೊಬ್ಬರದ್ದು ಪಲ್ಯ ಕೂಡ ನೋಡಿದ್ದೀನಿ ವಿಡಿಯೋದಲ್ಲಿ ಆಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಹುರಿಯೋದಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾರೆ. ಬಟ್ ಡೈರೆಕ್ಟಾಗಿ ಹಾಕೋದ್ರಿಂದ ಕಹಿ ಅನ್ನೋದು ಅದರಲ್ಲೇ ಉಳ್ಕೊಂಡ್ಬಿಡುತ್ತೆ. ಮತ್ತು ತಿನ್ನಬೇಕಂದ್ರೂ ಕೂಡ ಆಗಲ್ಲ. ಚಿಕ್ಕ ಮಕ್ಕಳಿಗಂತೂ ಒಂಚೂರು ಕೂಡ ಇಷ್ಟ ಆಗಲ್ಲ, ಕಹಿ ಇರುತ್ತೆ ನಮಗೆ ಬೇಡ ಅಂತ ಹೇಳ್ತಾರೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಈ ಪಲ್ಯ ತುಂಬ ರುಚಿಯಾಗುತ್ತೆ. ಅದು ಯಾವ ರೀತಿ ಅಂತ ನೋಡ್ತಾ ಇರ್ಬೋದು. ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರಿಕೋಬೇಕಾಗತ್ತೆ. ಹುರ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ತುಂಬ ಜಾಸ್ತಿನೇ ಬೇಡ. ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೇನಪ್ಪ ಅಂದರೆ ಜಸ್ಟ್ ಈರುಳ್ಳಿ ಕಟ್ ಮಾಡ್ಕೊತೀನಿ. ಟೊಮಾಟೊ ಕೂಡ ಬೇಕಾಗಲ್ಲ. ಹುಣಸೆ ಹುಳಿ ಇರಬೇಕು, ಆವಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ. ಈ ರೀತಿ ಫ್ರೈ ಮಾಡಿಕೊಂಡು ನೋಡ್ತಿರ್ಬೋದು. ಫ್ರೈ ಮಾಡ್ಕೊಂಡಿದ್ದೀನಿ, ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೊಟ್ಬಿಡೋಣ ಪಲ್ಯಕ್ಕೆ. ಪಟಾಪಟ್ ಅಂತ ಆಗುತ್ತೆ, ಒಂದು ಚೂರು ಕೂಡ ಲೇಟ್ ಆಗೋದಿಲ್ಲ, ಟೈಮ್ ಹಿಡಿಯುತ್ತೆ ಅಂತ ಏನು ಅನ್ನೋದು ಬೇಡ, ಏನಿಲ್ಲ, ಆರಾಮಾಗಿ ಮಾಡ್ಕೊಬೋದು. ಒಂದು 5-10 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೊಬೋದು. ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬಟ್ ನನ್ನ ಚಾನಲಲ್ಲಿ ಹೆಲ್ದಿ ಇರುವಂಥ ಫುಡ್ಗಳನ್ನೇ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದು. ಇದೇ ರೀತಿ ನೀವು ಕೂಡ ನನಗೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇಷ್ಟಪಡ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮಗೆ ಯಾವ ಥರ ರೆಸಿಪಿಗಳು ಬೇಕು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ವೀಡಿಯೋ ಮೂಲಕ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಹುರಿದಿಟ್ಟಿದ್ವಲ್ವ ಹಾಗಲಕಾಯಿನ, ಅದನ್ನು ಇದ್ರ ಜೊತೆಗೆ ಇವಾಗ ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ಇದಕ್ಕೆ ಸೇರಿಸ್ಬೇಕು. ಇನ್ನೊಂದು ಸ್ವಲ್ಪ ಮಿಕ್ಸ್ ಆಗಬೇಕು ಇದು ಈರುಳ್ಳಿ ಜೊತೆಗೆ ಈ ಒಂದು ಹಾಗಲಕಾಯಿ ಏನಿದೆ ಅಲ್ವಾ ಅದನ್ನು ಅದ್ರ ಜೊತೆ ಮಿಕ್ಸ್ ಆಗಬೇಕು. ಇಲ್ಲಿ ಯಾವುದೇ ರೀತಿ ಗುರಳ್ ಪುಡಿ ಮತ್ತು ಶೇಂಗಾ ಪೌಡರು ಇದಕ್ಕೆ ಹಾಕ್ತಾಯಿಲ್ಲ. ಯಾಕಂತಂದರೆ ಈ ಒಂದು ಪಲ್ಯಕ್ಕೆ ನಾವು ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಈ ಒಂದು ಪಲ್ಯ ತುಂಬ ರುಚಿಯಾಗುತ್ತೆ. ಈ ರೀತಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ನಮಗೇನು ಉಪ್ಪು, ಅಚ್ಚ ಖಾರ ಪುಡಿ, ಅರಿಶಿನ ಪುಡಿ ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿವಿ ಅಲ್ವಾ. ಇವಾಗ ನಾವು ಐಟಮ್ಸ್ಗಳನ್ನ ಹಾಕೊಂಬಿಡೋಣ. ಅರಿಶಿನ ಪುಡಿ ಹೇಳಿದ್ನಲ್ವ, ಅಚ್ಚ ಖಾರ ಪುಡಿ ಮತ್ತು ಉಪ್ಪು. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಕಹಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಜಾಸ್ತಿ ಅಂದರೆ ತುಂಬ ಜಾಸ್ತಿ ಅಲ್ಲ, ಕಹಿ ಇರಬಾರ್ದು ಅಂತಂದರೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಬೇಕು. ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬೇಕು ಅಷ್ಟೇ. ಯಾಕಂತಂದರೆ ಖಾರ, ಉಪ್ಪು, ಹುಳಿ ಚೆನ್ನಾಗಿ ಮೂರು ಚೆನ್ನಾಗಿ ಒಂದೇ ಸಮ ಇದ್ದುಬಿಟ್ರೆ ಪಲ್ಯ ಅನ್ನೋದು ಅಷ್ಟೇ ಟೇಸ್ಟಿ ಆಗುತ್ತೆ ಸ್ನೇಹಿತರೆ. ಇವಾಗ ಇದು ಎಲ್ಲದನ್ನೂ ಮಿಕ್ಸ್ ಮಾಡಿಕೊಂಡು ಫೈನಲ್ಲಾಗಿ ಹುಣಸೆ ಹುಳಿ ಇರುತ್ತೆ ಅಲ್ವಾ, ಅದನ್ನು ನೀಟಾಗಿ ಹುಣಸೆ ಹುಳಿ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೇಕು. ಅದ್ರ ಜೊತೆಗೆ ಬೆಲ್ಲ ಹಾಕಬೇಕು ಸ್ನೇಹಿತರೆ. ಬೆಲ್ಲ ಹಾಕೋದ್ರಿಂದ ತುಂಬ ರುಚಿಯಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ಖಾರ, ಅರಿಶಿನ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕು. ಇವಾಗ ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಬೇಡ, ತುಂಬ ಹುಳಿ ಆದರೆ ರೊಟ್ಟಿ ಜೊತೆಗೆ ಚೆನ್ನಾಗಿರಲ್ಲ. ಸ್ವಲ್ಪ ಹುಳಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಟ್ರೆ ಫೈನಲ್ಲಾಗಿ ಹಾಗಲಕಾಯಿ ಪಲ್ಯ ಅನ್ನೋದು ರೆಡಿಯಾಗುತ್ತೆ. ತುಂಬ ರುಚಿಯಾಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ನೀವು ಕೂಡ ಈ ರೀತಿ ಮಾಡ್ಕೊಂಡು ತಿಂತಾಯಿದ್ದರೆ ತಿಂತಾನೆ ಇರಬೇಕನ್ಸುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಒಂದು ಪಲ್ಯನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಲಾಸ್ಟಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿಬಿಟ್ಟು ಫೈನಲಾಗಿ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನಾಗಿ ಪಲ್ಯ ರೆಡಿ ಆಯಿತು. ಜೊತೆಗೆ ಸ್ವಲ್ಪ ಕೊತ್ತಂಬರಿನ ತೊಳೆದ್ಬಿಟ್ಟು ಕ್ಲೀನಾಗಿ ಕಟ್ ಮಾಡಿಕೊಂಡು ಹಾಕಿದರೆ ಫೈನಲಾಗಿ ರೊಟ್ಟಿ ಪಲ್ಯ ತಿಂತಾಯಿದ್ರೆ ರೊಟ್ಟಿ ಜೊತೆಗೆ ಅಷ್ಟೇ ಅಲ್ಲ, ಚಪಾತಿ ಕೂಡ ಇದು ಚೆನ್ನಾಗಿರುತ್ತೆ. Thank you for watching. ಯಾರಿಗೆಲ್ಲ ಈ ಒಂದು ಪಲ್ಯ, ಹಾಗಲಕಾಯಿ ಪಲ್ಯ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು.